ಬೆಳಗಾವಿಯಲ್ಲಿ ವೆಲ್‌ಕಮ್ ಹೋಟೆಲ್ ಉದ್ಘಾಟನೆ. ಐಟಿಸಿ ಹೊಟೇಲ್‌ನ ಸಮೂಹಗಳು ಬೆಳಗಾವಿಯಲ್ಲಿ ವೆಲ್‌ಕಮ್ ಹೋಟೆಲ್ ಅನ್ನು ಆರಂಭಿಸಿದೆ. ಅತಿಥಿಗಳಿಗೆ ಅಸಾಧಾರಣ ಆತಿಥ್ಯ ಅನುಭವ ನೀಡುವ ನಿಟ್ಟಿನಲ್ಲಿ ತನ್ನ ಪ್ರಯಾಣದ ಮಹತ್ವದ ಮೈಲಿಗಲ್ಲಾಗಿ ಹೊರಹೊಮ್ಮಿದೆ. ಕಾಕತಿಯ ಪ್ರಶಾಂತ ಸ್ಥಳದಲ್ಲಿ ನೆಲೆಸಿರುವ ವೆಲ್‌ಕಮ್ ಹೋಟೆಲ್ ಬೆಳಗಾವಿಯು ಬೆಟ್ಟಗಳು ಮತ್ತು ಹಚ್ಚ ಹಸಿರಿನ ಉಸಿರು ತೆಗೆದುಕೊಳ್ಳುವ ನೋಟವನ್ನು ನೀಡುತ್ತದೆ, ಸೌಕರ್ಯ ಮತ್ತು ಸೊಬಗುಗಾಗಿ ಹೊಸ ಮಾನದಂಡವನ್ನು ಹೊಂದಿಸುತ್ತದೆ. ವಿಮಾನ ನಿಲ್ದಾಣಕ್ಕೆ ಸಮೀಪದಲ್ಲಿ ಮತ್ತು ಐದು ಎಕರೆಗಳಷ್ಟು ವಿಸ್ತಾರವಾಗಿದೆ, ತನ್ನ ಎಲ್ಲಾ ಆತಿಥ್ಯ ಪಡೆಯುವ ಅತಿಥಿಗಳಿಗೆ ಶಾಂತಿಧಾಮ ಇದಾಗಲಿದೆ ಎಂದು ಭರವಸೆ ನೀಡಿದೆ. ವಿಶಾಲವಾದ ಕೊಠಡಿಗಳು, ಕಾರ್ಪೊರೇಟ್, ಆರಾಮದಾಯಕ ಮತ್ತು ಸೊಂಪಾದ ಭೂದೃಶ್ಯಗಳನ್ನು ಹೊಂದಿರುವ ಹೋಟೆಲ್‌ನ ತೆರೆದ ಸ್ಥಳಗಳು ಬೆಟ್ಟಗಳ ಸುಂದರವಾದ ಹಿನ್ನೆಲೆಯಲ್ಲಿ ಹೊಂದಿಸಲಾದ ವಿವಾಹಗಳಿಗೆ ಸೂಕ್ತವಾದ ತಾಣವಾಗಿದೆ ಎಂದು ಜೊಲ್ಲೆ ಹಾಸ್ಪಿಟಾಲಿಟಿ ಗ್ರೂಪ್‌ನ ವ್ಯವಸ್ಥಾಪಕ ನಿರ್ದೇಶಕ ಬಸವ ಪ್ರಸಾದ್ ಜೊಲ್ಲೆ ತಿಳಿಸಿದ್ದಾರೆ.
Unique and enriching experiences. Speaking of the hotel, it is nestled in the serene locale of Kakti and is very close to the airport. Welcome Hotel Belagavi offers breathtaking views of hills and lush greenery, and it is spread across five acres of land. It features one hundred sixteen contemporary, minimalistic, and spacious rooms catering to the leisure and MICE travelers. Its architecture and interiors blend classic and contemporary design elements, celebrating Belagavi's vibrant lifestyle and monsoon rains through unique art installations and design themes. ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ಬೆಳಗಾವಿದಲ್ಲಿ ಬಹಳ ಮಳೆ ಆಗುತ್ತೆ. ಅದ್ರಗೋಸ್ಕರ ನಾವು ಅದೇ ಒಂದು ಥೀಮ್ ಅನ್ನ ಇಟ್ಕೊಂಡು ನಮ್ಮೆಲ್ಲ ಆರ್ಕಿಟೆಕ್ಚರ್ದಲ್ಲಿ ಅದನ್ನ ಬಿಂಬಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದೀವಿ. Also, this property includes nine versatile banqueting and meeting rooms. We have three dining destinations, which are the Welcome Cafe, Dough and Co, and the Swizzle Bar. Recreational facilities include a fitness center, an outdoor infinity pool, and the renowned spa K by Kayakalp. Welcome's Thalika curated menus offer a taste of North Karnataka's rich culinary heritage, further enhancing the indigenous experience. ಇದು ಫೈವ್ ಸ್ಟಾರ್ ಹೋಟೆಲ್ ಆದ್ರೂ ಕೂಡ ನಮ್ಮ ಉತ್ತರ ಕರ್ನಾಟಕದ ಒಂದು ಫ್ಲೇವರ್ಸ್ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ಸಿಗ್ಬೇಕಂತ ಅನ್ಕೊಂಡು ನಾವು ವೆಲ್ಕಮ್ಸ್ ಥಾಲಿಕಾ ಅಂತ ಅನ್ನೋ ಒಂದು ಮೆನ್ಯೂ ಅನ್ನ ಮಾಡಿ, ಆ ಥಾಲಿಯಲ್ಲಿ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಊಟದ ಪದಾರ್ಥಗಳನ್ನ ಇನ್ಕ್ಲೂಡ್ ಮಾಡಿದೀವಿ. ಅದ್ರ ಜೊತೆ, all in all, with the opening of Welcome Hotel Belagavi, we are setting a new standard of for comfort, elegance and and luxury. ನಾನು ಮತ್ತೊಮ್ಮೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇದೇ ರೀತಿಯಾದಂತ ನಿಮ್ಮ ವಿಶ್ವಾಸ ನಮ್ಮ ಜೊತೆ ಇರ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತಾ, ಇನ್ ಮುಂದೆ ನಮ್ಮ ತಂದೆಯವರು ಮತ್ತು ಜೊಲ್ಲೆ ಗ್ರೂಪಿನ ಸಂಸ್ಥಾಪಕರಾದಂಥ ಅಣ್ಣಾಸಾಬಣ್ಣ ಜೊಲ್ಲೆಜಿ ಅವರಿಗೆ ವಿನಂತಿ ಮಾಡ್ತೀನಿ, ನಿಮ್ಮೆಲ್ಲರ ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಆ, ಬೆಳಗಾವಿಯಲ್ಲಿ welcome hotel by I T C hotels ಹಾಗೂ ಜೊಲ್ಲೆ ಗ್ರೂಪ್ಸ್ ಸಹಯೋಗದೊಂದಿಗೆ ಈ ಒಂದು ಹೋಟೆಲ್ ಇಲ್ಲಿ ಪ್ರಾರಂಭವಾಗ್ತಾ ಇದೆ. ಅದೆಷ್ಟೋ ಯಾತ್ರಿಕರಿಗೆ ಒಂದು ಅನುಭವವನ್ನ ನೀಡಬೇಕು, ಬೆಳಗಾವಿಯಲ್ಲಿ ಇನ್ನಷ್ಟು ಡೆವಲಪ್ಮೆಂಟ್ ಮಾಡಬೇಕು ಎನ್ನುವಂತಹ ದೊಡ್ಡ ಧ್ಯೇಯೋದ್ದೇಶವನ್ನ ಇಟ್ಕೊಂಡಿರುವಂತಹದ್ದು ನಮ್ಮ ಜೊಲ್ಲೆ ಹಾಸ್ಪಿಟಾಲಿಟಿ ಗ್ರೂಪ್. ಅವರು welcome hotel by I T C hotels ಜೊತೆ ಕೊಲಾಬರೇಟ್ ಆಗಿ ಇಂದು ಈ ಹೋಟೆಲ್ ಪ್ರಾರಂಭವಾಗ್ತಾ ಇದೆ. ವೇದಿಕೆ ಮೇಲೆ ಕೇಕ್ ಕಟ್ ಮಾಡ್ತಾ, ಸಿಹಿ ಹಂಚ್ತಾ ಈ ಒಂದು ಸಂಭ್ರಮಾಚರಣೆಗೆ ಚಾಲನೆಯನ್ನ ನೀಡ್ತಾ ಇದ್ದೇವೆ. ಒಳ್ಳೇದಾಗ್ಲಿ, ಆ ಭಗವಂತ ಒಳ್ಳೇದ ಮಾಡ್ಲಿ. Let this journey go and grow very, very long. Wishing Welcome Hotel by I T C Hotels Belagavi and Jolle Hospitality Group all the very best in all your endeavors. ಒಂದು ಜೋರಾದ ಚಪ್ಪಾಳೆ ಬರಲಿ.
ಅಲ್ಲಿ ಹೊಸದಾಗಿ ಹಾಸ್ಪಿಟಾಲಿಟಿ ಗ್ರೂಪ್ನಲ್ಲಿ ಕಾಲಿಡ್ತಾ ಇವತ್ತು welcome hotel by I T C hotel Belagavi ಇದರ ಈ ಒಂದು ಸಂಸ್ಥೆಯ ಎಂ ಡಿ ಅವರಾದ ಬಸವಪ್ರಸಾದ್ ಜೊಲ್ಲೆ ಅವರೇ ಹಾಗೂ ಜನರಲ್ ಮ್ಯಾನೇಜರ್ ಆದ ರಾಹುಲ್ ಅವರೇ ಮತ್ತು ಆಗಮಿಸಿದಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ ಮತ್ತು ಎಲ್ಲ I T C ಹೋಟೆಲ್ನ ಅಧಿಕಾರಿ ವರ್ಗದವರು, ಇವತ್ತು ಬಹುಶಃ ಬೆಳಗಾವಿಯಲ್ಲಿ ನಮ್ಮ ಬಗ್ಗೆ ನಾವೇನು ಹೇಳ್ಬೋದೇನು ಕಾರಣ, ಯಾಕಂದ್ರೆ ಜೊಲ್ಲೆ ಗ್ರೂಪ್ ಅಂದರೆ ನಿಮಿತ್ತಿಗೆ ಹೆಸರು ಮಾತ್ರ. ಆ ಗ್ರೂಪ್ನಲ್ಲಿ ಇರ್ತಕ್ಕಂಥ ಎಂಬತ್ತೊಂದರಲ್ಲಿ ನಾನು ಸೈನಿಕ್ ಸ್ಕೂಲ್ದಿಂದ ಎಕ್ಸಂಬಾದಲ್ಲಿ ಬಂದ ನಂತರ ಎಂಬತ್ತೊಂಬತ್ತರಲ್ಲಿ ವೈವಾಹಿಕ ಜೀವನದಲ್ಲಿ ಕಾಲಿಟ್ಟ ನಂತರ ತೊಂಬತ್ತೊಂದರಿಂದ ನಮ್ಮ ಪ್ರಯಾಣ ಚಾಲೂ ಆಗಿದೆ. ತೊಂಬತ್ತೊಂದರಲ್ಲಿ ಮೊದಲನೇ ಸಂಸ್ಥೆಯಾದ ಶ್ರೀ ಬೀರೇಶ್ವರ ಸಂಸ್ಥೆಯನ್ನು ಒಂದು ಹಳ್ಳಿಯ ಮಟ್ಟದಲ್ಲಿ ಎಕ್ಸಂಬ ಅಂತ ಊರಿಗೆ ಸೀಮಿತವಾಗಿ ಪ್ರಾರಂಭ ಮಾಡಿ, ತದನಂತರ ತಾಲೂಕಾ ಮಟ್ಟ, ನಂತರ ಜಿಲ್ಲೆ, ನಂತರ ರಾಜ್ಯ, ನಂತರ ಮಲ್ಟಿ ಸ್ಟೇಟ್, ಈಗ ಮಲ್ಟಿ ಸ್ಟೇಟ್ ಒಂದು ಮಾಡಿ ಸುಮಾರು ಎರಡು ನೂರ ಹದಿನೈದು ಬ್ರಾಂಚ್ಗಳನ್ನು ಮಾಡಿ ನಾಲ್ಕುನೂರು ಕೋಟಿ ಮೇಲ್ಪಟ್ಟು ಇವತ್ತು ಡಿಪಾಸಿಟ್ ಹೊಂದಿ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿಯಷ್ಟು ವಹಿವಾಟನ್ನು ಮಾಡ್ತಕ್ಕಂಥ ಒಂದು ಕರ್ನಾಟಕದಲ್ಲಿ ನಂಬರ್ ಒನ್ ಸಂಸ್ಥೆ ಅಂತ ಅನ್ಬೋದು. ತದನಂತರ ಸಹಕಾರಿಗಳಲ್ಲಿ ಬರೇ ಬ್ಯಾಂಕಿಂಗ್ ಕ್ಷೇತ್ರ ಅಷ್ಟೇ ಅಲ್ಲ, ಉಳಿದ ಎಲ್ಲ ರೈತರು ಕೂಡ ಎಲ್ಲ ವ್ಯವಹಾರಗಳನ್ನು ಮಾಡಬೇಕಂತ ತಿಳ್ಕೊಂಡು ಮಲ್ಟಿಪರ್ಪಸ್ ಸೊಸೈಟಿ, ತದನಂತರ ರೈತರಿಗೆ ಬೇಕಾದಂಥ ರಸಗೊಬ್ಬರ, ಸೀಡ್ಸ್ ಮಾರ್ಗ, ಎಣ್ಣೆ ಬೀಜ ಬೆಳೆಗಾರ ಸಹಕಾರಿ ಸಂಘ, ನಂತರ ಅಲ್ಲಿ ಹಳ್ಳಿಯ ಮಟ್ಟದಲ್ಲಿ ಎಲ್ಲರಿಗೂ ಅನುಕೂಲ ಆಗುವಂತೆ ಶಿಕ್ಷಣ ಸಂಸ್ಥೆ, ಇದನ್ನು ಹಂತ ಹಂತವಾಗಿ ಪ್ರಾರಂಭ ಮಾಡ್ತಾ ಹೋಗಿ ನಮ್ಮದು ಒಂದು ಗುರಿ ಇತ್ತು ಜೊಲ್ಲೆ ಮನೆತನದ. ಒಂದು ವಯಸ್ಸಿನ ಐವತ್ತೊಂದು ಐವತ್ತು ವರ್ಷದವರೆಗೆ ನಾವು ಕೋಆಪರೇಟಿವ್ ದಲ್ಲಿ ಸೇವೆ ಮಾಡಬೇಕು, ತದನಂತರ ಪ್ರೈವೇಟ್ನಲ್ಲಿ ಹೋಗಿ ಮಾಡಬೇಕಂತ ತಿಳ್ಕೊಂಡು ಮೊದಲನೇದಾಗಿ ಮ್ಯಾಗ್ನಮ್ ಟಾಪ್ ಗ್ಲಾಸ್ ಫ್ಯಾಕ್ಟ್ರಿ ಇರ್ಬೋದು ಅಥವಾ ಸನ್ಫೆನ್ ಎನರ್ಜಿ ಸೋಲಾರ್ ಮತ್ತು ವಿಂಡ್ ಎನರ್ಜಿ ಮುಖಾಂತರ ಒಂದು ಇಪ್ಪತ್ತೈದು ಮೆಗಾವ್ಯಾಟ್ ಪ್ಲಾಂಟ್ ಇರ್ಬೋದು. ತದನಂತರ ಇವತ್ತು ನಾವು ಹಾಸ್ಪಿಟಾಲಿಟಿ ಆದರೆ ಈ ಬೆಳಗಾವಿನಲ್ಲಿ ಈ ಒಂದು ಹೋಟೆಲ್ ಪ್ರಾರಂಭ ಮಾಡಲು ಉದ್ದೇಶ ಅಂದ್ರೆ ಇವತ್ತು ಯಾವುದೇ ಸಿಟಿ ಆಗಲಿ ಅಥವಾ ಯಾವುದೇ ಒಂದು ಊರು ಬೆಳಿಬೇಕಾದ್ರೆ ಅಲ್ಲಿ ಮೊದಲನೇದಾಗಿ ಟೂರಿಸಂ ಬಹಳಷ್ಟು ಬೆಳಿಬೇಕು. ಅದ್ರ ಜೊತೆಗೆ ಇವತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಟೆ ಹಾಸ್ಪಿಟಲ್ಸ್ ಇರ್ಬೋದು, ಎಜುಕೇಷನ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಸಾಕಷ್ಟು ಬೆಳಗಾವಿಯಲ್ಲಿ ಅದು ಬೆಳೆದದ. ಇವತ್ತು ಟೂರಿಸಮ್ದಲ್ಲಿ ಸ್ವಲ್ಪ ಮಟ್ಟಿಗೆ ನಾವು ಹಿಂದೆ ತಿಳ್ಕೊಂಡು ನಾವು ಒಂದು ಹೆಜ್ಜೆ ಮುಂದಿಟ್ಟರು ಇವತ್ತು ಈ ಒಂದು ಕಾಕತಿ ಬೆಳಗಾವಿ ಹತ್ರ ಕಾಕತಿ ಒಂದು ಇದರಲ್ಲಿ ಸುಮಾರು ಒಳ್ಳೆಯ ಒಂದು ನಾವು ಈ ಹೋಟೆಲನ್ನು ಪ್ರಾರಂಭ ಮಾಡಿದ್ವಿ. ಅದನ್ನು ಎಲ್ಲವನ್ನು ನೇತೃತ್ವ ನಮ್ಮ ಮಗನಾದ ಬಸವಪ್ರಸಾದ್ ಅವರು ತಗೊಂಡು ಅವರೇ ಎಲ್ಲ ಮುಂದೆ ನಿಂತು ಇದನ್ನು ಒಳ್ಳೆಯ ರೀತಿಯಿಂದ ಮಾಡಿ ಇವತ್ತು ಕೊಲಾಬ್ರೇಷನ್ ಯಾರ ಜೊತೆ ಹೋಗ್ಬೇಕಂತ ವಿಚಾರ ಬಂದ ಹೋಟೆಲ್ನಲ್ಲಿ ಬೆಸ್ಟ್ ಆಫ್ ಬೆಸ್ಟ್ ಹೋಟೆಲ್ಸ್ ಅಂದ್ರೆ ಇವು ಟಾಟಾ ಇರ್ಬೋದು, I T C ಇರ್ಬೋದು, ಮತ್ತೊಂದು ಎಫ್ ಆರ್ ಇರ್ಬೋದು. ಈ ಪ್ರಕಾರದಿಂದ ಅಲ್ಲಿ ನಾವು ನೋಡಿದಾಗ ಇವತ್ತು ಎಲ್ಲದರಲ್ಲಿ ಒಳ್ಳೆಯ ಸೇವೆ ಕೊಡ್ತಕ್ಕಂಥ I T C ಇದ್ರ ಜೊತೆ ಹೋಗ್ಬೇಕಂತ ವಿಚಾರ ಮಾಡಿ ಇವತ್ತು I T C ಜೊತೆ ಅಂದ್ರೆ ಜನರಿಗೆ ಒಳ್ಳೆಯ, ಇದು ಬರೀ ಬಿಸ್ನೆಸ್ ಅಂತಲ್ಲ, ಬಿಸ್ನೆಸ್ ಜೊತೆ ಜೊತೆ ಒಳ್ಳೆಯ ಒಳ್ಳೆಯ ಒಂದು ಸರ್ವಿಸ್ ಸಿಗಬೇಕು, ಒಳ್ಳೆಯ ಒಂದು ಫುಡ್ ಟೇಸ್ಟ್ ಸಿಗಬೇಕು. ಈ ಎಲ್ಲ ದೃಷ್ಟಿಯಲ್ಲಿ I T ಸಿದವರು ಇದನ್ನು ಪೂರೈಸ್ತಾರಂತ ವಿಚಾರವಾಗಿ ಇವತ್ತು I T ಸಿನಲ್ಲಿ welcome hotel ಇದು ಇಪ್ಪತ್ತೈದನೇ ದೇಶದಲ್ಲಿರ್ತಕ್ಕಂಥ ಇಪ್ಪತ್ತೈದನೇ hotel I T C group. ನಂತರ ಅವ್ರದ್ದು ಲಕ್ಸುರಿ ಅಂತದ, ಮತ್ತು ಆಮೇಲೆ ಫಾರ್ಚೂನ್ ಅಂತದ, ಅದು ಸಾಕಷ್ಟು ಅದ. ಆದರೆ ಈ ಒಳ್ಳೆಯ ದೃಷ್ಟಿಯಿಂದ ಇದು ಮಾಡ್ಕೊಂಡು ಹೋಗಿದ್ದೆವು. ಮುಂದೆ ಕೂಡ ಈ ಒಂದು ಬೆಳಗಾವದಲ್ಲಿ ಸಹಕಾರ ಬೆಳಗಾವಿ ಜನರು ನಮ್ಗೆ ಯಾವತ್ತೂ ಇದ್ದೇ ಇದೆ. ಅದೇ ಪ್ರಕಾರ ನಾವು ಕೂಡ ಜನರ ಸೇವೆಯನ್ನು ಜಿಲ್ಲೆಯಾದ್ಯಂತ ವಿಸ್ತರಿಸಿ ಇವತ್ತು ಚಿಕ್ಕೋಡಿ ಭಾಗದಿಂದ ಬಂದು ಇಲ್ಲಿ ಪ್ರಾರಂಭ ಮಾಡಿದ್ದು ನಮ್ಮದೇ ಆದ ಜಿಲ್ಲೆ ಅಂತ ತಿಳ್ಕೊಂಡು ನಾವು ಪ್ರಾರಂಭ ಮಾಡ್ತಾ ಇದ್ದೆವು. ಇದರ ಮುಂದೆ ಕೂಡ ಇದರ ಒಂದು ಎಕ್ಸ್ಪಾನ್ಷನ್ ಮಾಡುವಂತ ಹಂತ ಹಂತವಾಗಿ ವಿಚಾರ ಕೂಡ ಇಟ್ಕೊತಿದ್ದೆವು. ಆದ ಕಾರಣ ಇವತ್ತು ತಾವೇನು ಎಲ್ಲರೂ ಬಂದಿದ್ದೀರಿ ಇಲ್ಲಿ ಶಾರ್ಟ್ ನೋಟಿಸ್ನಲ್ಲಿ, ಇಷ್ಟು ಮಳೆ ಆಗ್ತದೆ, ಇಷ್ಟು ದಾರಿ ಇಲ್ಲ, ಆದ್ರೂ ಕೂಡ ತಾವು ಬಂದಿದ್ದೀರಿ. ತಮ್ಮ ಮತ್ತೊಮ್ಮೆ ಅಭಿನಂದನೆ ಹೇಳಿ ಈ ಒಂದು ಒಳ್ಳೆಯ ಆರ್ಟ್ ಆಫ್ ಕಲ್ಚರ್ ಅಂದ್ರೆ ಒಳ್ಳೆಯ ಒಂದು ಫೆಸಿಲಿಟಿ ಕೊಡ್ತಕ್ಕಂಥ ಸುಮಾರು ಈಗಾಗಲೇ ಬಸವಪ್ರಕಾಶ್ ಅವರು ಅದ್ರ ಬದಲ ಡೀಟೇಲ್ಸ್ ಈಗಾಗಲೇ ತಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ. ನೂರ ಹದಿನಾರು ರೂಮ್ ಇರ್ಬೋದು, ರೂಮ್ ಸೈಜ್ ಇರ್ಬೋದು, ಅಥವಾ ಎಲ್ಲ ಒಂದು ಒಂದು ಇಂಚು ಇಂಚು ನಾವು ವಿಚಾರ ಮಾಡಿ ಇವತ್ತು ಯಾರಿಗೇ ಅಡಚಣೆ ಆಗಬಾರ್ದು. ಯಾಕಂದ್ರೆ ನಮ್ಮ ಪ್ರತಿ ವರ್ಷ ಇವತ್ತು ನಮ್ಮ ಈ ವಿಂಟರ್ ಸೆಷನ್ ಒಂದು ಎರಡನೇ ರಾಜಧಾನಿ ವಿಂಟರ್ ಸೆಷನ್ ನಡೀತಾ ಅಲ್ಲಿ ಕೂಡ ಎಷ್ಟು ನಮಗೆ ತ್ರಾಸ ಆಗ್ತದೆ ನಾವೆಲ್ಲರೂ ನೋಡಿ, ಅದು ಕೂಡ ಒಂದು ಸಾಲಾಗಿ ಮತ್ತೆ ಎಲ್ಲ ಜನರಿಗೆ ಸೇವೆ ಸಿಗಲಿ ಅಂತ ತಿಳ್ಕೊಂಡು ಇವತ್ತು ರೂಮ್ ಸೈಜ್ ಇರ್ಬೋದು ಅಥವಾ ಅದರ ಪರಿಸರ ಇರ್ಬೋದು ಅಥವಾ ಒಳ್ಳೆಯ ಸರ್ವಿಸ್ ಇರ್ಬೋದು, ಎಲ್ಲವನ್ನು ವಿಚಾರ ಮಾಡಿ ಈ ಒಂದು ಹೋಟೆಲನ್ನು ಇಲ್ಲಿ ಕಟ್ಟಿದ್ದೇವೆ. ಆದ ಕಾರಣ ಸಾಕಷ್ಟು ಇಲ್ಲಿ ಹೇಳಬೇಕಾದ್ರೆ ನಮ್ಮ ಬೆಳಗಾವಿಯಲ್ಲಿ ಒಂದು ಎಜುಕೇಷನ್ ಸೆಂಟರ್ ಇರ್ಬೋದು, ಫೌಂಡ್ರಿ ಕಲ್ಚರ್ ಇರ್ಬೋದು, ಎಸ್ ಸಿ ಜೆಟ್ ಮುಖಾಂತರ ಮುಖಾಂತರ ಆರ್ಟ್ ಆಫ್ ಆರ್ಟ್ ಆಫ್ ಏರೋಸ್ಪೇಸ್ ಇರ್ಬೋದು, ಮರಾಠ ಲೈಟ್ ಇನ್ಫೆಂಟ್ರಿ ರೆಜಿಮೆಂಟ್ ಏನು ಒಂದು ಕಮಾಂಡೋ ಟ್ರೈನಿಂಗ್ ಸೆಂಟರ್ ಅದ. ಇದು ದೇಶದಾದ್ಯಂತ ಎಲ್ಲ ಸೈನಿಕರು ಕೂಡ ನಮ್ಮ ಒಮ್ಮೆ ಕಮಿಷನ್ ಆಗೋಕ್ಕಿಂತ ಮುಂಚೆ ಒಮ್ಮೆ ಆದರೂ ಬೆಳಗಾವಿಯವರು ಬಂದು ಹೋಗಬೇಕಾದ್ರೆ ಕಮಾಂಡೋ ಕೋರ್ಸ್ ಮಾಡಬೇಕಾದ್ರೆ ಅದು ನಮ್ಮ ಬೆಳಗಾವದಲ್ಲಿ ಇದೆ. ಅದು ಬಹಳಷ್ಟು ಜನರಿಗೆ ಕೂಡ ಗೊತ್ತಿಲ್ಲ, ಯಾಕಂದ್ರೆ ಮಿಲಿಟರಿ ಅದು ಏರಿಯಾ ಇರೋದ್ರಿಂದ ಬಹಳಷ್ಟು ಜನ ನೋಡ್ಲಿಕ್ಕಿಲ್ಲ. ಎಲ್ಲರೂ ಕೂಡ ಅದು ಒಮ್ಮೆ ವೀಕ್ಷಣೆ ಮಾಡಬೇಕಂತ ನಾನು ವಿನಂತಿ ಮಾಡಿ, ಮತ್ತು ಅದೇ ಪ್ರಕಾರ ಏರ್ಫೋರ್ಸ್ ಸೆಂಟರ್ ಇರ್ಬೋದು, ಅದ್ರ ಜೊತೆ ಜೊತೆಗೆ ಜೊತೆ ಹಾಸ್ಪಿಟಾಲಿಟಿ ಮುಖಾಂತರ welcome hotel by I T C ಇದನ್ನು ಕೂಡ ಪ್ರಾರಂಭ ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಅದರ ಸೇವೆಯನ್ನು ಪಡೆಯಬೇಕು ಮತ್ತು ಮತ್ತೇನಾದರೂ ಅದರಲ್ಲಿ ಒಂದು ಒಳ್ಳೆಯ ಸರ್ವಿಸನ್ನು ಕೊಡಬೇಕಾದ್ರೂ ಕೂಡ ನಮ್ಮ ಹತ್ರ ತಾವು ಹಂಚ್ಕೊಂಡ್ರೆ ಮತ್ತೂ ಹೆಚ್ಚಿನ ಸರ್ವಿಸ್ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾವು.
ಆಗಮಿಸಿದಂತ ಯಾವತ್ತೂ ನನ್ನ ಪತ್ರಕರ್ತ ಸಹೋದರ ಸಹೋದರಿಯರೇ, ಇವತ್ತು ಯಾಕೆ ಖುಷಿ ಆಯ್ತು ಅಂತ ಹೇಳಿ ನಾನು ಕೇಳಿದಾಗ, ಬೆಳಗಾವಿ ಅಂದ್ರೆ ಗಂಡು ಮೆಟ್ಟಿದ ನಾಡು ಅಂತ ಹೇಳಿ ನಾವೆಲ್ಲರೂ ಹೇಳ್ತೀವಿ. ನನಗೆ ಒಬ್ಬ ಹೆಣ್ಮಗಳಾಗಿ ಇವತ್ತು ಅಭಿಮಾನ ಅನ್ನಿಸ್ತದೆ. ಯಾಕಂದ್ರೆ ಬ್ರಿಟಿಷರ ವಿರುದ್ಧ ಪ್ರಪ್ರಥಮವಾಗಿ ರಣಕಹಳೆಯನ್ನ ಮೊಳಗಿದಂತಹ ಕಿತ್ತೂರಿನ ರಾಣಿ ಚೆನ್ನಮ್ಮ ಹುಟ್ಟಿದ ನಾಡಿನಲ್ಲಿ ಈ I T C hotel ಇವತ್ತು ನಾವು ಸೇವೆಗಾಗಿ ಪ್ರಾರಂಭ ಮಾಡ್ತಾ ಇದೀವಲ್ಲ, ಅದಕ್ಕೆ ಒಂದು ಖುಷಿ ಪಡುವಂತ ಸಂಗತಿ ಅಂತ ಹೇಳಿ ನಾನು ಇವತ್ತು ಹೇಳಿರುವಂಥದ್ದು. ಆ ಒಂದು ಹೋರಾಟಗಾರ ಗಾರ್ತಿಯ ಜೊತೆಗೆ, ಆ ಒಂದು ರಾಣಿಯ ಜೊತೆಗೆ ಸಂಗೊಳ್ಳಿ ರಾಯಣ್ಣನ್ನು ಕೂಡ ನಾವು ಇವತ್ತು ನೆನೆಸ್ತಾ ಇದ್ದೇವೆ. ಯಾಕಂದ್ರೆ ತನ್ನ ನೆಲಕ್ಕೋಸ್ಕರ, ತನ್ನ ಪ್ರಜೆಗಳಿಗೋಸ್ಕರ, ತನ್ನ ಮಣ್ಣಿಗೋಸ್ಕರ, ತನ್ನ ರಾಜ್ಯಕ್ಕೋಸ್ಕರ ತನ್ನ ಜೀವನವನ್ನೇ ರಾಣಿ ಅನ್ನೋದನ್ನು ಕೂಡ ಮುಡಿಪಾಗಿಟ್ಟು ಆ ಜೀವನವನ್ನ ತ್ಯಾಗ ಮಾಡಿ ಈ ಬೆಳಗಾವಿಯನ್ನ ಉಳಿಸಿದಂತ ಧೀಮಂತ ಒಬ್ಬ ವೀರ ವನಿತೆಯ ಒಂದು ಹುಟ್ಟೂರಿನಲ್ಲಿ ಇವತ್ತು I T C welcome Jolle ಗ್ರೂಪ್ನ ಒಂದು ಸಹಯೋಗಿತ್ವದಲ್ಲಿ ಇವತ್ತು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಇವತ್ತು ಬೆಳಗಾವಿ ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಬೆಳಗಾವಿಯ ಕುಂದ ಅಂತ ಹೇಳಿ, ಕುಂದ ನಗರಿ ಅಂತ ಹೇಳಿ ಹೇಳ್ತಾ ಇದ್ದೀವಿ. ಹಾಗಾಗಿ ಬೆಳಗಾವಿಯ ಕುಂದ, ನಮ್ಮ ಜಿಲ್ಲೆಯ ವಿಶೇಷ ಗೋಕಾಕದ ಕರದಂಟು, ಅದೇ ರೀತಿ ಮಂಡಕ್ಕಿ, ಅದೇ ರೀತಿ ನಮ್ಮ ಬೆಳಗಾವಿಯಲ್ಲಿ ಹೋದ್ರೆ ವಡಾಪಾವ್, ಇವೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ಬೆಳಗಾವಿ ಎಷ್ಟು ಸಮೃದ್ಧ ಭರಿತವಾದಂತ ಜಿಲ್ಲೆ, ಎರಡನೇ ರಾಜಧಾನಿ ಅನ್ನೋದನ್ನ ನಾವು ನೀವುಗಳೆಲ್ಲರೂ ಕೂಡ ಅರ್ಥ ಮಾಡ್ಕೊ ಮಾಡ್ಕೊಂಡಿರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಎಷ್ಟು ಭಾಷಾ ಬಾಂಧವ್ಯತೆ ಇದೆ ಅಂತಂದ್ರೆ ಕನ್ನಡ ಇರ್ಬೋದು, ಮರಾಠಿ ಇರ್ಬೋದು, ಹಿಂದಿ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಎಲ್ಲ ಭಾಷೆಗಳನ್ನು ಕೂಡ ಆಡ್ತಕ್ಕಂತ ಈ ಒಂದು ಜಿಲ್ಲೆಯನ್ನ ನೋಡಿದಾಗ ಒಂದು ಕಡೆ ಗೋವಾ ಬಾರ್ಡರ್ ಅಲ್ಲಿ ಇದೀವಿ, ಇನ್ನೊಂದು ಕಡೆ ಮಹಾರಾಷ್ಟ್ರ ಬಾರ್ಡರ್ ಅಲ್ಲಿ ಇದೀವಿ. ಆದ್ರೂ ಕೂಡ ಸುಂದರವಾದಂತಹ ಈ ಬೆಳಗಾವಿಯ ಒಂದು ಮಹತ್ವ ಬಹಳ ಅದ್ಭುತ ಅಂತ ಹೇಳಿ ನಾನು ಇವತ್ತು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಸೌದತ್ತಿ ಯಲ್ಲಮ್ಮನ ದೇವಸ್ಥಾನ ನಿಜವಾಗ್ಲೂ ಕೂಡ ಈ ಭಾಗದಲ್ಲಿ ನಾವು ಯಾರೇ ಬಂದರೂ ಕೂಡ ಸೌದತ್ತಿಯ ಯಲ್ಲಮ್ಮನಿಗೆ ಹೋಗ್ಬೇಕು ಅಂತ ಹೇಳಿ ಹೇಳ್ತಾರೆ. ಯಾಕಂದ್ರೆ ಅದು ಒಂದು ಈ ಬೆಳಗಾವಿ ಜಿಲ್ಲೆಯ ಒಂದು ಮಹತ್ವಪೂರ್ವವಾದಂತ ಒಂದು ದೇವಿಯ ಸ್ಥಾನ ಅಂತಕ್ಕಂಥದ್ದನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ಬೆಳಗಾವಿಯಲ್ಲಿ ಖಾದಿ ಖಾದಿ ಅಂದ ತಕ್ಷಣ ನಮ್ಮ ಸ್ವತಂತ್ರ ಹೋರಾಟದ ದಿನಗಳು ನಮ್ಗೆ ನೆನಪಾಗ್ತವೆ. ಆದ್ರೆ ಇಲ್ಲಿ ಖಾದಿಗೆನೆ ಸುಪ್ರಸಿದ್ಧವಾದಂತಹ ನಾವು ಹುದಲಿ ಅನ್ನೋದು ಕೂಡ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಅನ್ನೋದು ಬಹಳಷ್ಟು ಖುಷಿ ಪಡುವಂಥದ್ದು, ಅಭಿಮಾನ ಪಡುವಂತಹ ಒಂದು ಸಂಗತಿ ಅಂತ ಹೇಳಿ ನಾನು ಇವತ್ತು ಹೇಳ್ತಾ ಇದ್ದೇನೆ. ಗಾಂಧೀಜಿಯವರು ಬಂದು ಹೋದಂತ ಈ ನಾಡು, ಡಾಕ್ಟರ್ ನಮ್ಮ ಭಾರತದ ಸಂವಿಧಾನದ ಶಿಲ್ಪಕಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಬಂದು ಹೋದಂತ ಈ ಪುಣ್ಯ ಭೂಮಿ. ಅದೇ ರೀತಿ ನೂರಾರು ವರ್ಷಗಳ ಹಿಂದೆ ಇಡೀ ಜಗತ್ತಿಗೆ ನಮ್ಮ ಭಾರತ ಏನು ಅನ್ನೋದನ್ನ ಪರಿಚಯ ಮಾಡಿಕೊಟ್ಟಂತ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಕೂಡ ಇಲ್ಲಿ ಬಂದು ನೆಲೆಸಿ ಹೋದಂತ ಇವತ್ತು ರಾಮಕೃಷ್ಣ ಆಶ್ರಮವನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಸೌಂದರ್ಯ ಅಂತ ಅಂದಾಗ ಗೋಕಾಕ್ನ ಫಾಲ್ಸ್ಗಳು ನಮ್ಮ ಕಣ್ಣೆದುರಿಗೆ ಇರ್ತದೆ, ಗೊಡಚಿನಮಲ್ಕಿ ಫಾಲ್ಸ್ಗಳು ನಮ್ಮ ಕಣ್ಣೆದುರುಗಡೆ ಬರ್ತದೆ. ಅದೇ ರೀತಿ ಈ ಒಂದು ಭಾಗದಲ್ಲಿರ್ತಕ್ಕಂಥ ಒಂದು ಹಸಿರಾದಂತ ಪ್ರಕೃತಿಯನ್ನ ನೋಡಿದಾಗ ಯಾವುದಕ್ಕೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆ ಕಡಿಮೆ ಇಲ್ಲ ಅಂತ ಹೇಳಿ ನಾವು ಇವತ್ತು ಹೇಳ್ಕೊಳ್ತಾ ಇದ್ದೀವಿ. ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಹೇಳಿದ ರೀತಿಯಲ್ಲಿ ಟೂರಿಸಂ ಡೆವಲಪ್ಮೆಂಟ್ ಆಗ್ಬೇಕು, ಇಲ್ಲಿ ಪ್ರವಾಸಿಗರು ಬಂದು ಹೋಗುವಂಥದ್ದು ಹೆಚ್ಚಾಗಬೇಕು, ವ್ಯಾಪಾರ ವ್ಯವಹಾರಗಳು ಹೆಚ್ಚಾಗಬೇಕು, ಈ ಒಂದು ಆರ್ಥಿಕ ಪರಿಸ್ಥಿತಿ ಹೆಚ್ಚಾಗುವಂತಹ ಈ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಇಲ್ಲಿ ಒಂದು ಸುಸಜ್ಜಿತವಾದಂತಹ ಸೇವೆ ಕೊಡುವಂತಹ ಒಂದು ಹೋಟೆಲ್ ಒಂದು ಇರಬೇಕು ಅನ್ನುವಂಥದ್ದು ನಾವು ನೆನೆಸ್ಕೊಂಡಾಗ ನನ್ನ ಮಗನಾದಂಥ ಬಸವಪ್ರಸಾದನ ನೇತೃತ್ವದಲ್ಲಿ ಇವತ್ತು ಸುಂದರವಾದಂತಹ ಅವರ ಮುಂದಾಳತ್ವದಲ್ಲಿ ಆಗಿರ್ತಕ್ಕಂಥ ಈ ಒಂದು ಹೋಟೆಲ್ ಅನ್ನ ನಾವು ಯಾರ ಜೊತೆಗೆ ಹಂಚ್ಕೋಬೇಕು ಅಂತ ಕೇಳಿದಾಗ I T C welcome hotel ಜೊತೆಗೆ ನಾವು ಜೊಲ್ಲೆ ಗ್ರೂಪ್ ಇವತ್ತು ಒಂದಾಗಿ ಕೈ ಜೋಡಿಸಿ ಇವತ್ತು ಈ ಸೇವೆ ಕೊಡೋದಿಕ್ಕೆ ಇವತ್ತು ನಾವು ಪ್ರಾರಂಭ ಮಾಡ್ತಿದ್ದೀವಿ. ಹಾಗಾಗಿ I T C ಗ್ರೂಪ್ಗೂ ಕೂಡ ನಾನು ಜೊಲ್ಲೆ ಪರಿವಾರದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮಗೆ ಆ ಒಂದು ಒಳ್ಳೆ ಸೇವೆಯನ್ನು ಕೊಡ್ತಕ್ಕಂತ ಒಂದು ಸುಂದರ ವಾತಾವರಣವನ್ನ ಅವರು ನಿರ್ಮಾಣ ಮಾಡಿಕೊಟ್ರು. ಅದರ ಜೊತೆಗೆ ಅಣ್ಣ ಸಾಹೇಬ್ ಹೇಳಿದ್ರು, ನಾವಿಬ್ರು ಎಂಬತ್ತೊಂಬತ್ತರಲ್ಲಿ ದಾಂಪತ್ಯ ಜೀವನವನ್ನ ಪ್ರವೇಶ ಮಾಡಿದ್ವಿ. ಅವತ್ತು ಅವರು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರು. ನಾನು ಒಂದು ನೆನಪಾಗ್ತದೆ, ಕಾಗೆ ಒಂದು ಅಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗನೆಲ್ಲವ ಅಂತ ಹೇಳ್ತಾರೆ, ಕೋಳಿ ಒಂದು ಕುಟುಕ ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನೆಲ್ಲವ ಅಂತ ಹೇಳ್ತಾರೆ. ಶಿವ ಭಕ್ತನಾದೊಡೆ ಶಿವ ಪಥವ ನರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾನ ಅಂತ ಹೇಳಿ ಶರಣರು ಹೇಳ್ತಾರೆ. ಅಂದ್ರೆ ಪಕ್ಷಿಗಳು ಕೂಡ ಹರಿದು ಹಂಚಿ ತಿನ್ನುವಂತ ಮನೋಭಾವ ನಮ್ಮ ಪ್ರಕೃತಿಯಲ್ಲಿ ಇಟ್ಕೊಂಡಾಗ ದೇವರು ನಮಗೆ ಮನುಷ್ಯ ಅಂತ ಹುಟ್ಟಿಸಿದ ಮೇಲೆ ನಾವು ನಮ್ಮದನ್ನ ನೋಡ್ಕೊಂಡು.
ಈ ಸಮಾಜದ ಋಣವನ್ನ ತೀರಿಸುವಂತ ಕಾರ್ಯ ಆಗ್ಬೇಕು. ಅವಾಗ ನಾನು ಅವ್ರ ಹತ್ರ ಕೇಳಿದಾಗ ಹೇಳ್ತಿದ್ರು, ನನಗೆ ಐವತ್ತು ವರ್ಷ ಆಗುವವರೆಗೆ, ಅಂದ್ರೆ ಅಣ್ಣಾ ಸಾಹೇಬ್ರಿಗೆ ಐವತ್ತು ವರ್ಷ ಆಗುವವರೆಗೆ ನಾನು ಸಹಕಾರ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತೀನಿ, ಆದ್ರೆ ನನಗೆ ವೈಯಕ್ತಿಕ ಏನು ಹೇಳಬೇಡ ಅಂತ ಹೇಳ್ತಿದ್ರು. ಆದ್ರೆ ಯಾವತ್ತು ಅವರಿಗೆ ಐವತ್ತೊಂದನೇ ವಯಸ್ಸ ಪ್ರಾರಂಭ ಆಯ್ತು, ಅವತ್ತು ನಾವು ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಜೊಲ್ಲೆ ಗ್ರೂಪ್ನಿಂದ ಇವತ್ತು ಬೇರೆ ತರದಲ್ಲಿ ಒಂದು ಸೇವೆಯನ್ನು ಕೂಡ ನಾವು ಪ್ರಾರಂಭ ಮಾಡಿದೀವಿ. ಅದು ಕೂಡ ಬಸವ ಪ್ರಸಾದ್ ಮತ್ತು ಜ್ಯೋತಿ ಪ್ರಸಾದ್ ಅವರ ನೇತೃತ್ವದಲ್ಲಿ ಮ್ಯಾಗ್ನಮ್ ಟಫ್ ಗ್ಲಾಸ್ ಲಿಮಿಟೆಡ್ ಅಂತ ಹೇಳಿ ಪ್ರಾರಂಭ ಮಾಡಿದ್ವಿ. ಅಲ್ಲಿ ನೂರಾರು ಯುವಕ ಯುವತಿಯರಿಗೆ ಒಂದು ಉದ್ಯೋಗ ಅವಕಾಶವನ್ನ ಪ್ರಾರಂಭ ಮಾಡಿದ್ವಿ. ಅದಾದ್ಮೇಲೆ ಸನ್ಫ್ಯಾನ್ ಎನರ್ಜಿ ಅಂತ ಹೇಳಿ ಮಾಡಿದ್ವಿ. ಸೋಲಾರ್ ಮತ್ತು ವಿಂಡ್ನಲ್ಲಿ ಅಲ್ಲೂ ಕೂಡ ನೂರಾರು ಯುವಕ ಯುವತಿಯರಿಗೆ, ಅದು ಕೂಡ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಗ್ರಾಮೀಣ ಯುವಕ ಯುವತಿಯರಿಗೆ ನಾವು ಉದ್ಯೋಗ ಅವಕಾಶವನ್ನ ಕೊಡುವಂತ ಒಂದು ಕಾರ್ಯ ಪ್ರಾರಂಭ ಆಯ್ತು. ಮೂರನೇದಾಗಿ ಇದು ಬಸವಪ್ರಸಾದರ ಒಂದು ಕನಸಿನ ಕೂಸು, ಇವತ್ತು I T C welcome hotel by I T C ಅಂತ ಹೇಳಿ ಇವತ್ತು ನಾವು ಜೊಲ್ಲೆ ಗ್ರೂಪ್ ಮತ್ತು I T C ಜೊತೆಗೆ ನಾವು ಇವತ್ತು ಕೈ ಜೋಡಿಸಿ ಈ ಭಾಗದ ಬಡ ಒಂದು ಯುವಕ ಯುವತಿಯರಿಗೆ ಉದ್ಯೋಗ ಅವಕಾಶವನ್ನ ಪಡೆಯೋದಕ್ಕೆ ಹಾತೊರ್ತಕ್ಕಂಥ ಯುವತಿ ಯುವತಿಯರಿಗೆ ಈ I T ಸಿಯಲ್ಲೂ ಕೂಡ ಉದ್ಯೋಗ ಅವಕಾಶವನ್ನ ಕೊಡೋದ್ರ ಜೊತೆಗೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇದು ಒಂದು ಸುಂದರವಾದಂತಹ ಕ್ಷಣ. ಹಾಗಾಗಿ ತಾವೆಲ್ಲರೂ ಕೂಡ ಒಂದು ಕಡಿಮೆ ಅವಕಾಶ ಇದ್ರೂ ಕೂಡ ತಾವೆಲ್ಲರೂ ಇಲ್ಲಿ ಬಂದ್ರಿ, ಉಪಸ್ಥಿತರಾದ್ರಿ, ಈ ಒಂದು ವಿಷಯವನ್ನ ಇಡೀ ಜನತೆಗೆ ತಿಳಿಸುವಂತಹ ಒಂದು ಕಾರ್ಯ ತಾವುಗಳೆಲ್ಲರೂ ಕೂಡ ಮಾಡ್ತೀರಿ. ಹಾಗಾಗಿ ಇವತ್ತು ಜೊಲ್ಲೆ ಪರಿವಾರ ಮತ್ತು I T C group ಎರಡು ವತಿಯಿಂದ ನಿಮ್ಗೆಲ್ಲರಿಗೂ ಮನಪೂರ್ವಕವಾದ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೇನೆ. ಈ I T C ಹೋಟೆಲ್ನ ಒಂದು ಲಾಭ ಕೂಡ ತಾವೆಲ್ಲರೂ ಪಡ್ಕೊಳ್ರಿ ಅಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಕೊಡ್ತೇನೆ.
ಕಟ್ ಮಾಡಕ್ಕೆ ಏನೈತಿ? ಕಟ್ ಮಾಡ್ಬೇಡಿ, ಕಟ್ ಮಾಡ್ಬೇಡಿ, ಫಸ್ಟ್ ಫಸ್ಟ್ ಕಟ್ ಮಾಡ್ಬೇಡಿ.
Sir, one minute.
ಮತ್ತೊಬ್ರು ಬರ್ಲಿ, ಯಾರು ಒಬ್ಬೊಬ್ರು.
One side, one side. Sir, one.